ಒಂದು ಗುಂಪು ಕ್ರಿಕೆಟ್ ಆಡ್ತಾ ಇರುವಾಗ ಒಬ್ಬನನ್ನು ಹತ್ಯೆ ಮಾಡಿದ್ದು ಈಗ ಸುದ್ದಿಯಾಗಿದೆ. ಈಗ ನನ್ನ ಪ್ರಶ್ನೆ, ನಲವತ್ತು ಜನ ಹಲ್ಲೆ ಮಾಡುವಾಗ ನೂರಾರು ಜನ ಇರುವ ಒಂದು ಸ್ಥಳದಲ್ಲಿ ಕರಾವಳಿ ಭಾಗದ ಮಂಗಳೂರಿನಲ್ಲಿ ಒಂದು ನಾಲ್ಕು ಜನ ಆದರು ಅವ ಸಾಯ್ತಾನೆ ಮಾರಾಯ, ಹೊಡಿಬೇಡಿ ಹೇಳುವವರು ಇರಲಿಲ್ವಾ? ಒಬ್ಬ ಕೇರಳದಿಂದ ಬಂದವ ಅಲ್ಲಿ ನೂರು ಜನ ರೋಡ್ ಸೈಡ್ನಲ್ಲಿ ಕ್ರಿಕೆಟ್ ಆಡ್ತಾ ಇರುವಾಗ ಹೋಗಿ ದೇಶದ್ರೋಹಿ ಘೋಷಣೆ ಕೂಗ್ತಾನೆ, ಒಬ್ಬನೇ ಹೋಗಿ ಅಂತಂದರೆ ಒಂದು ಅವನಿಗೆ ತಲೆ ಸರಿ ಇಲ್ಲದಿರಬೇಕು, ಇಲ್ಲ ಎರಡನೇದು ಅವ ಡ್ರಗ್ ಅಡಿಕ್ಟ್ ಆಗಿರಬೇಕು. ನಿಮ್ಮ ಮೇಲೆ, ನನ್ನ ಮೇಲೆ, ಅವನ ಮೇಲೆ, ಇವನ ಮೇಲೆ, ಯಾರ ಮೇಲಾದರೂ ಸಣ್ಣ ಪುಟ್ಟ ವಿಷಯಕ್ಕೂ ಈ ಮಾಬಲ್ಲಿ ಬರುವ ಹೊಡೆಯುವುದ ಹೊಡೆಯುವಂಥ ವೈಲೆನ್ಸ್ ಮೈಂಡ್ ಉಂಟಲ್ಲ, ಅವನಿಗೆ ಸಂಬಂಧವೇ ಇರುವುದಿಲ್ಲ, ಆದರೂ ಹೊಡಿತಾನೆ ಅವ. ಕರಾವಳಿಯ ಮುಂದಿನ ದಿನಗಳಲ್ಲಿ ನಮಗೆ ಯಾರಾದರೂ ಹೀಗೆ ನಾಲ್ಕು ಜನ ಸೇರಿ ಹೊಡಿಲಿಕ್ಕೆ ಬಂದರೆ ಮಂಗಳೂರಿನಲ್ಲಿ ಮಾಬ್ ಅಟ್ಯಾಕ್ ಆಗ್ತದೆ, ತಡೆಯೋರಿಲ್ಲ. ಹಿಂಸೆಯನ್ನು ಅಭಿವ್ಯಕ್ತಪಡಿಸುವ ಒಂದು ಕ್ರೂರ ಮೆಥಡಾಲಜಿ. ಈಗ ಕುಡುಪು ಮಂಗಳೂರು ಹೊರವಲಯ, ಇಲ್ಲಿ ನನ್ನ ಮನೆಯಿಂದ ಒಂದು ಇಲ್ಲಿ ಒಂದು ಮುಕ್ಕಾಲು ಕಿಲೋಮೀಟ್ರ್ ಆಗೋದಿಲ್ಲ, ಇಲ್ಲಿ ಸ್ವಲ್ಪ ವಾಕೆಬಲ್, ಸ್ವಲ್ಪ ನಡೆಯೋರಿಗೆ ವಾಕೆಬಲ್ ಡಿಸ್ಟೆನ್ಸ್. ಅಲ್ಲಿ ಒಂದು ಗುಂಪು ಕ್ರಿಕೆಟ್ ಆಡ್ತಾ ಇರುವಾಗ ಒಬ್ಬನನ್ನು ಹತ್ಯೆ ಮಾಡಿದ್ದು ಈಗ ಸುದ್ದಿಯಾಗಿದೆ. ಇಲ್ಲಿ ವಿಷಯ ಏನಂತಂದರೆ, ನೂರಾರು ಜನ ಅಲ್ಲಿದ್ದಾರೆ, ಅದರಲ್ಲಿ ಒಂದು ನಲವತ್ತು ಜನ ಹಲ್ಲೆ ಮಾಡಿದ್ದಾರೆ ಅಂತ ಆರೋಪ. ಈಗ ನನ್ನ ಪ್ರಶ್ನೆ, ನಲವತ್ತು ಜನ ಹಲ್ಲೆ ಮಾಡುವಾಗ ನೂರಾರು ಜನ ಇರುವ ಒಂದು ಸ್ಥಳದಲ್ಲಿ ಕರಾವಳಿ ಭಾಗದ ಮಂಗಳೂರಿನಲ್ಲಿ ಒಂದು ನಾಲ್ಕು ಜನ ಆದರು ಅವ ಸಾಯ್ತಾನೆ ಮಾರಾಯ, ಹೊಡಿಬೇಡಿ ಹೇಳುವವರು ಇರಲಿಲ್ವಾ? ಇದು ಬೇಸಿಕ್ ಪ್ರಶ್ನೆ. ಇದನ್ನು ಮಂಗಳೂರಿನ ಕರಾವಳಿ ಎಲ್ಲ ಜನರು ಕೇಳಿಕೊಂಡು ನಮಗೆ ನಾವು ಪ್ರಶ್ನೆ ಹಾಕಿಕೊಂಡು ಗಂಭೀರವಾಗಿ ಯೋಚನೆ ಮಾಡಬೇಕಾದಂಥ ಪ್ರಶ್ನೆ ಇದು. ರಾಜಕೀಯ ಬಿಡಿ, Congress, B J P, Hindu, Muslim, ಮತ್ತೆ ಇಲ್ಲಿ ಸಾರ್ವಜನಿಕ ಸ್ಥಳ ಅದು. ಕ್ರಿಕೆಟ್ ಆಡ್ತಾ ಇರುವಾಗ ಒಬ್ಬ ವ್ಯಕ್ತಿ ಅಲ್ಲಿ ಹೋಗ್ತಾನೆ, ಯಾವುದೋ ಕಾರಣಕ್ಕೆ ಗಲಾಟೆ ಆಗಿದೆ, ಅದು ನಮಗೆ ಸ್ಪಷ್ಟತೆ ಇವತ್ತಿನ ಈಗಲೂ ಇಲ್ಲ. ಒಂದೊಮ್ಮೆ ಅವನದೇನೋ ಒಂದು ತಪ್ಪಿದೆ ಅಂತಿದ್ರೂ ಕೂಡ, ಆದರೆ ಆರೋಪಿಗಳು ಹೇಳುವ ಹಾಗೆ ಅವ ರಾಷ್ಟ್ರ ವಿರೋಧಿ ಘೋಷಣೆ ಕೂಗಿದ ಹೇಳೋದು ನನಗೆ ತಮಾಷೆಯಾಗಿ ಕಾಣ್ತದೆ. ಯಾಕೆ ಅಂತಲೂ ಹೇಳಿಬಿಡ್ತೇನೆ. ಒಬ್ಬ ಕೇರಳದಿಂದ ಬಂದವ ಅಲ್ಲಿ ನೂರು ಜನ ರೋಡ್ ಸೈಡ್ನಲ್ಲಿ ಕ್ರಿಕೆಟ್ ಆಡ್ತಾ ಇರುವಾಗ ಹೋಗಿ ದೇಶದ್ರೋಹಿ ಘೋಷಣೆ ಕೂಗ್ತಾನೆ, ಒಬ್ಬನೇ ಹೋಗಿ ಅಂತಂದರೆ ಒಂದು ಅವನಿಗೆ ತಲೆ ಸರಿ ಇಲ್ಲದಿರಬೇಕು, ಇಲ್ಲ ಎರಡನೇದು ಅವ ಡ್ರಗ್ ಅಡಿಕ್ಟ್ ಆಗಿರಬೇಕು, ಅಂದರೆ ಏನಾದರೂ ಅಮಲು ಪದಾರ್ಥ ಸೇವಿಸು. ಇವರಿಬ್ಬರೇ ಹಾಗೆ ಮಾಡಲಿಕ್ಕೆ ಸಾಧ್ಯ. ನಾರ್ಮಲ್ ಆಗಿರುವವ ಅದು ಇನ್ನೊಂದು ರಾಜ್ಯದಿಂದ ಬಂದು ಇಲ್ಲಿ ಎಲ್ಲಿಯೋ ಕ್ರಿಕೆಟ್ ಆಡ್ತಾ ಇರ್ತಾರೆ, ಅವ್ರ ಪಾರ್ಟಿಗೆ ಅವರು ಅಲ್ಲಿ ಹೋಗಿ ದೇಶ ವಿರೋಧಿ ಘೋಷಣೆ ಕೂಗ್ತಾನೆ ಹೇಳೋದು not at all possible. ಈಗ ಬಂದ ಮಾಹಿತಿಯ ಪ್ರಕಾರ ಆಸ್ಪತ್ರೆಯ ದಾಖಲೆಗಳಲ್ಲಿ ಅವನಿಗೆ ಮಾನಸಿಕವಾಗಿ ಟ್ರೀಟ್ಮೆಂಟ್ ಆದ ದಾಖಲೆಗೆ ಬಹಿರಂಗ ಆಗ್ತಾ ಇದೆ. ಸೊ ಒಬ್ಬ ವ್ಯಕ್ತಿ ಮಾನಸಿಕವಾಗಿ ಸರಿ ಇದ್ದ ಇಲ್ಲ ಹೇಳೋದು ಹೊಡೆಯೋನಿಗೆ ಗೊತ್ತಿರಲಿಕ್ಕಿಲ್ಲ. ಓಕೆ, ಆ ಪಾಯಿಂಟನ್ನು ಕನ್ಸಿಡರ್ ಮಾಡಿಕೊಂಡು ಒಂದು ಎರಡು ಏಟು ಹೊಡೆದ್ರು, ನಾಲ್ಕು ಏಟು ಹೊಡೆದ್ರು. ಈಗ ಸಿಂಪಲ್, ನಾಲ್ಕು ಜನ ಒಬ್ಬ ವ್ಯಕ್ತಿಗೆ ಹೊಡೆಯುವಾಗ ಅರ್ಥ ಆಗಬೇಕಲ್ಲ ಅವ ಸಾಯ್ತಾನೆ ಇನ್ನು ಅಂತ. ನಲವತ್ತು ಜನರು ಹೊಡೆಯು ಹೊಡಿಲಿಕ್ಕೆ ಹೋಗುವಾಗ ಯಾರಾದರೂ ಒಬ್ಬನೂ ತಡೀಲಿಲ್ಲ ಹೇಳುತ್ತೆ ಅಂದರೆ ಕರಾವಳಿಯ ಮುಂದಿನ ದಿನಗಳಲ್ಲಿ ನಮಗೆ ಯಾರಾದರೂ ಹೀಗೆ ನಾಲ್ಕು ಜನ ಸೇರಿ ಹೊಡಿಲಿಕ್ಕೆ ಬಂದರೆ ಮಂಗಳೂರಿನಲ್ಲಿ ಮಾಬ್ ಅಟ್ಯಾಕ್ ಆಗ್ತದೆ, ತಡೆಯೋರಿಲ್ಲ. ನಿಮ್ಮ ಮೇಲೆ, ನನ್ನ ಮೇಲೆ, ಅವನ ಮೇಲೆ, ಇವನ ಮೇಲೆ, ಯಾರ ಮೇಲಾದರೂ ಸಣ್ಣ ಪುಟ್ಟ ವಿಷಯಕ್ಕೂ ಈ ಮಾಬಲ್ಲಿ ಬರುವ ಹೊಡೆಯುವುದ ಹೊಡೆಯುವಂಥ ವೈಲೆನ್ಸ್ ಮೈಂಡ್ ಉಂಟಲ್ಲ, ಅವನಿಗೆ ಸಂಬಂಧವೇ ಇರುವುದಿಲ್ಲ, ಆದರೂ ಹೊಡಿತಾನೆ ಅವ. ಅವನಿಗೆ ಸಂಬಂಧವೂ ಇಲ್ಲ, ಗುರುತವೂ ಇಲ್ಲ, ಪರಿಚಯ ಇಲ್ಲ. ದಾರಿಯಲ್ಲಿ ಹೋಗ್ತಾ ಇರ್ತಾನೆ, ಇಲ್ಲಿ ಅಂದ ಎಂಟತ್ತು ಜನ ಒಬ್ಬನಿಗೆ ಹೊಡಿತಾರೆ, ಅವನು ಬಂದೊಂದು ಹೊಡೆಯೋದು. That is mob lynching. ಅವನಿಗೆ ಏನು ಎಂತಂತ ಅವನಿಗೂ ಗೊತ್ತಿಲ್ಲ. ಅಂದರೆ ಹಿಂಸೆಯನ್ನು ಅಭಿವ್ಯಕ್ತಪಡಿಸುವ ಒಂದು ಕ್ರೂರ ಮೆಥಡಾಲಜಿ ಇದು ಕರಾವಳಿಗೆ ಬಂದಿದೆ. ನಾನು ನೋಡ್ತಾ ಇದ್ದೇನೆ, ಏನು ಸೌಹಾರ್ದತೆಯ ಬಗ್ಗೆ ಭಾಷಣ ಮಾಡಿದ್ರಿ, ಕೋಮುವಾದಿಗಳನ್ನು ಸ್ಟೇಜ್ಗೆ ಕರ್ಕೊ ಬಂದಾಗ ಟೀಕೆ ಮಾಡಿದ್ವಿ ನಾವು, ನಾನು ಮಾಡಿದ್ದೆ. ಯಾಕೆ ಮಾಡಿದ್ದೆ ಅಂದರೆ ಇದಕ್ಕೆ ಮಾಡಿದ್ದು ನಾನು. ಇವತ್ತು ಕೋಮುವಾದಿ ನಾಯಕರನ್ನು ಸಭೆಗೆ ಕರೆದು ಭಾಷಣ ಮಾಡಿಸಿದಿರಲ್ಲ, ಫಾದರ್ಗಳು, ಮೌಲ್ವಿಗಳು, ಹಿಂದೂಗಳು, ಮುಸ್ಲಿಮರು, ಶಿಕ್ಷಣ ಸಂಸ್ಥೆಯವರು, ಅವರು ಇವರು ಎಲ್ಲರೂ ಸೇರಿ ಭಾಷಣ ಮಾಡಿದಿರಲ್ಲ ಸೌಹಾರ್ದತೆಯ ಬಗ್ಗೆ, ಯಾಕೆ ಮಾತಾಡೋದಿಲ್ಲ ನೀವು? ಅದಕ್ಕೆ ಹೇಳಿದ್ದು ಅದು ನಾಟಕ ಅಂತ, ಅದಕ್ಕೆ ವಿರೋಧ ಬಂದದ್ದು. ಈಗ ಮಾತಾಡಬೇಕು ನೀವು, ಇದು ಕರಾವಳಿಯ ಸಂಸ್ಕೃತಿ ಅಲ್ಲ. ಈಗ ಮಾತಾಡಬೇಕು. ಸೌಹಾರ್ದ ಸಭೆಗಳನ್ನು ಮಾ ಮಾತನಾಡಿದ ಎಲ್ಲರೂ ಮತ್ತು ನಾವೆಲ್ಲರೂ ಒಂದೇ ಬನ್ನಿ ಅಂತೇಳಿ ಕರೆದು ಊಟ ಮಾಡಿದ್ರಲ್ಲ, ಫೈನ್. ಈಗ ಈಗ ಯಾಕೆ ಮಾತಾಡೋದಿಲ್ಲ ನೀವು? ಇದಕ್ಕೋಸ್ಕರ ಹೇಳೋದು, ಹಿಂಸೆ ಈ ರೀತಿಯಾದಂಥ ಸಾಮಾಜಿಕವಾಗಿ ಇಡೀ ಸಮಾಜವನ್ನು ಹೇಗೆ ಸುಡ್ತದೆ ಹೇಳುವುದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್. ಜೊತೆಗೆ ನಲವತ್ತು ಫ್ಯಾಮಿಲಿ ನಾಶ ಆಗ್ತದೆ, ನೆನ್ಪಿಟ್ಕೊಳ್ಳಿ ನೀವು. ಅವರು ಯಾರೋ ಹುಡುಗರೇ, ತಲೆಯಲ್ಲೇ ಹೊಡೆದ್ರು, ಅವ ಸತ್ತ. ಆ ಹುಡುಗರದ್ದು ಲೈಫ್ ಹೋಯ್ತಲ್ಲ, ಅವರ ಫ್ಯಾಮಿಲಿ ಲೈಫ್ ಹೋಯ್ತಲ್ಲ. ಇದರಿಂದ ಯಾರಿಗೆಲ್ಲ ಲಾಭ? ಇದನ್ನು ಡಿಪೆಂಡ್ ಮಾಡುವವರಿಗೆ ಸತ್ಯ ಹೇಳ್ತೇನೆ, ಮತ್ತು ಫಸ್ಟು ಒದ್ದು ಒಳಗೆ ಹಾಕಬೇಕು. ಇದನ್ನು ಬೆಂಬಲಿಸಿ ಬರೆಯುವ ಅಂಕಲ್ ಆಂಟಿಗಳನ್ನು ನನ್ನಂಥ ಜ ಹಿರಿಯ ನಾ ಜೀವಿ ಹೇಳುವವರು ಬರೀತಾರಲ್ಲ, ಅವರನ್ನು ಒದ್ದು ಒಳಗೆ ಹಾಕಬೇಕು. ಎಲ್ಲರ ಲೈಫ್ ಹೋಯ್ತಲ್ಲ, ಇನ್ನು ಅವರಿಗೆ ಅಷ್ಟು ಸುಲಭವಾಗಿ ಬೇಲ್ ಸಿಗ್ತದ?
ಈಗ ಕೇರಳದ ಹುಡುಗವ, ವಯನಾಡ್ ಕ್ಷೇತ್ರದವ, ನ್ಯಾಚುರಲಿ ರಾಜ್ಯಕ್ಕೆ ಎಂಟ್ರಿ ಆಗ್ತದೆ, ಅಲ್ಲಿಯ ಮುಖ್ಯಮಂತ್ರಿಗಳು ಎಂಟ್ರಿ ಆಗ್ತಾರೆ, ಅಲ್ಲಿಯ Congress ನಾಯಕರು ಎಂಟ್ರಿ ಆಗ್ತಾರೆ. ಇಲ್ಲಿ Congress ಇದೆ, ಆಡಳಿತ ಇರೋದು, ಬಿಡ್ತಾರಾ? ಇಲ್ಲಿ ಆ ಇಡೀ ಕಾರ್ಯಕ್ರಮದ ಸೂತ್ರಧಾರ ಒಬ್ಬ ವ್ಯಕ್ತಿ ಇದ್ದಾನೆ, ಅವನಿಗೇನೋ ಅದನ್ನು ಆ ವ್ಯಕ್ತಿಯನ್ನು ಹಿಡಿಬೇಕು. ಮತ್ತು ಪೊಲೀಸ್ ಕಮಿಷನರ್ ಅವರು, ನಮ್ಮ ಏನು ಇಲ್ಲಿ ವಾಮಂಜೂರು ಪೊಲೀಸ್ ಠಾಣೆಯ ಅಧಿಕಾರಿಗಳು ಕಂಪ್ಲೀಟ್ ನಿರ್ಲಕ್ಷ್ಯ ಮಾಡಿದ್ದಾರೆ ಹೇಳೋದು ಎಲ್ರಿಗೂ ಗೊತ್ತಾಗಿದೆ. ನಾನು ಗೃಹ ಮಂತ್ರಿಗಳನ್ನು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರನ್ನು ಆಗ್ರಹ ಮಾಡ್ತೇನೆ, ವಾಮಂಜೂರಿನ ಪೊಲೀಸ್ ಠಾಣೆ ಎಲ್ಲ ಅಧಿಕಾರಿಗಳನ್ನು ವರ್ಗ ಮಾಡಬೇಕು, ಅಲ್ಲಿ ಎಲ್ಲರೂ ಹೊಸಬರು ಬರಬೇಕು. ಯಾಕೆಂದರೆ ಈ ಹಿಂದೆ ಕೂಡ ನಮಗೆ ಅಂತಹ ಕಹಿ ಅನುಭವ ಆಗಿದೆ, they are unfit. ಮತ್ತು ಕಮಿಷನರ್ ದಯವಿಟ್ಟು ನಿಮಗೆ ಲಾ ಆ್ಯಂಡ್ ಆರ್ಡ್ರನ್ನು ಹೇಗೆ ಡೀಲ್ ಮಾಡಬೇಕು ಅಂತ ಗೊತ್ತಿಲ್ಲದೆ ಯಾರ್ಯಾರ್ದೋ ಇನ್ಫ್ಲುಯೆನ್ಸಿಗೆ ಇಂಥ ಕೇಸ್ಗಳನ್ನು ಮುಚ್ಚಿ ಹಾಕ್ತೇನೆ ಹೇಳೋ ಮನಸ್ಥಿತಿ ಇದ್ದರೆ ದಯವಿಟ್ಟು ಕಮಿಷನರ್ ಅವರನ್ನು ಯಾವುದಾದ್ರು ಅಡ್ಮಿನಿಸ್ಟ್ರೇಟಿವ್ಗೆ ಹಾಕಿ. ಅವರಿಗೆ ಕ್ರೈಮ್ ಲಾ ಆ್ಯಂಡ್ ಆರ್ಡರ್ ಎಲ್ಲ ಬೇಡ, ಆಡಳಿತಕ್ಕೆ ಯಾವುದಾದ್ರು ಒಂದು ಡಿಪಾರ್ಟ್ಮೆಂಟಿಗೆ ಹಾಕಿ ನಮಗೆ ಕರಾವಳಿಗೊಂದು ಮುಕ್ತಿ ಕೊಡಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.